ಬೇಸಿಗೆಯಲ್ಲಿ ನಮ್ಮ ಗಿಡಗಳನ್ನು ರಕ್ಷಿಸಲು ಮತ್ತು ಮಣ್ಣಿನ ಲೂಸ್ ಮಾಡಲಿಕ್ಕೆ, ಮಣ್ಣಿನ ರಂಧ್ರಗಳನ್ನು ಓಪನ್ ಆಗಲಿಕ್ಕೆ, ಮತ್ತು ಮಣ್ಣಿನ ಫಲವತ್ತತೆ ಹೆಚ್ಚಾಗಲಿಕ್ಕೆ, ಮಣ್ಣಲ್ಲಿ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ, ಇವೆಲ್ಲವಕ್ಕೂ ಅಂದರೆ ನಮ್ಮ ಗಿಡದ ಸರ್ವತೋಮುಖ ಬೆಳವಣಿಗೆಗೆ ನಾವು ಈ ಲಿಕ್ವಿಡನ್ನು ಹಾಕ್ಬೋದು. ಇದನ್ನು ಹೇ ಹೇಗೆ ಹಾಕೋದು, ಹೇಗೆ ಮಾಡೋದು, ಮತ್ತು ಇದನ್ನು ನಾವು ಒಂದು ಸಾರಿ ಮಾಡಿಟ್ಕೊಂಡು ವರ್ಷ ಪೂರ್ತಿ ಯೂಸ್ ಮಾಡ್ಬೋದು. ಬೇಸಿಗೆಗಂತೂ ಇದನ್ನು ಹಾಕಲೇಬೇಕು ಅಂತ ಹೇಳ್ಬೋದು. ಇದನ್ನು ಎಷ್ಟು ಹಾಕಬೇಕು, ಹೇಗೆ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತೀನಿ. Welcome back to my channel Jaya Hegde Kannada YouTube channel. ನಾನು ಜಯ. ಈ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾನು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನಾನು ಗಾರ್ಡನಿಂಗ್ ವಿಡಿಯೋಸ್ಗಳನ್ನು ತುಂಬ ಮಾಡಿದ್ದೀನಿ, ನೀವು ನೋಡ್ಬೋದು. ನೋಡಿ, ಈ ರೀತಿ ಪಾಟಲ್ಲೆಲ್ಲ ಮಣ್ಣು ಗಟ್ಟಿಯಾಗಿ ಬಿಡತ್ತೆ. ದೊಡ್ಡ ದೊಡ್ಡ ಪಾಟಲ್ಲಿರೋ ಗಿಡಗಳನ್ನು ನಾವು ಮತ್ತೆ ಮತ್ತೆ ರಿಪೋರ್ಟಿಂಗ್ ಮಾಡೋಕ್ಕಾಗಲ್ಲ. ಈ ಹಣ್ಣಿನ ಗಿಡ ಮತ್ತು ಯಾವುದಾದ್ರೂ ಗಿಡಗಳು, ದಾಸವಾಳ ಇವೆಲ್ಲವನ್ನು. ಹಾಗಾಗಿ ನಾವು ಇದನ್ನು ಒಂದು ವರ್ಷಕ್ಕೆ ಒಂದು ಸಾರಿ ಆದರೂ ನಾವು ಈ ಲಿಕ್ವಿಡನ್ನು ಹಾಕೋದ್ರಿಂದ ಮಣ್ಣು ಲೂಸ್ ಆಗತ್ತೆ, ಮಣ್ಣು ಹುಡಿ ಹುಡಿ ಆಗತ್ತೆ, ಟೈಟ್ ಆಗಲ್ಲ. ನೋಡಿ, ಇದು ಅಕ್ಕಿ ತೊಳೆದ ನೀರು. ಅಕ್ಕಿ ತೊಳೆದ ನೀರನ್ನು ನಾವು ಬಳಸೋದ್ರಿಂದ ನಮ್ಮ ಗಿಡಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಹಾಗಾಗಿ ನಾವು ಈ ಅಕ್ಕಿ ತೊಳೆದ ನೀರನ್ನು ವೇಸ್ಟ್ ಮಾಡೋ ಬದಲು ಗಿಡಗಳಿಗೆ ಆಗಾಗ ಕೊಡ್ತಾ ಇರಬೇಕು, ಸ್ಪ್ರೇ ಕೂಡ ಮಾಡ್ತಾ ಇರಬೇಕು. ನೋಡಿ, ಇದು lactic acid bacteria ಅಂತ. ಇದು ಇಲ್ಲಿ ಪಾಲಿಶ್ ಕಡಿಮೆ ಇರೋವಂಥ ಅಕ್ಕಿ ಆದರೆ ತುಂಬ ಒಳ್ಳೆಯದು. ಅದಿಲ್ಲ ಅಂದರೆ ಒಂದು ಸಾರಿ ಅಕ್ಕಿ ತೊಳೆದ ನೀರನ್ನು ತೆಕ್ಕೊಬಿಡಿ, ನೆಕ್ಸ್ಟ್ ಮತ್ತೆ ನೀರನ್ನು ಹಾಕಿ ತೊಳೆದಿರ್ತೀವಲ್ಲ ಅದನ್ನು ನಾವು ಇಲ್ಲಿ ಯೂಸ್ ಮಾಡ್ಕೋಬೇಕು. ಇದು ಮಿಲ್ಲಿಂದ ತಂದಿರೋ ಅಕ್ಕಿ ಆದ್ದಕ್ಕೆ ನಾನು ಎಸಿಲಿಲ್ಲ, ಹಾಗೆ ಹಾಕ್ಕೊಂಡಿದ್ದೀನಿ. ನೋಡಿ, ನಾನು ಒಂದು ಲೋಟ ಒಂದು ಗ್ಲಾಸಷ್ಟು ಅಕ್ಕಿ ತೊಳೆದ ನೀರನ್ನು ಹಾಕಿ ಒಂದು ಎರಡು ದಿವಸ ಅಥವಾ ಮೂರು ದಿವಸ ನಾವು ಇದನ್ನು ಹಾಗೆ ಇಡಬೇಕು. ನೋಡಿ, ಅಕ್ಕಿ ತೊಳೆದ ನೀರು ಅಲ್ಲಿ ಹುಳಿ ಬರತ್ತಲ್ಲ ಅಕ್ಕಿ ತೊಳೆದ ನೀರು, ಅದಕ್ಕೆ ನಾವು ಒಂದು ಪ್ರಮಾಣಕ್ಕೆ ಐದು ಪ್ರಮಾಣ ಹಾಲನ್ನು ಹಾಕಬೇಕು. ಹಸಿ ಹಾಲು, ಹಸುವಿನ ಹಾಲಾದರೆ ತುಂಬ ಉತ್ತಮ. ಐದು ಅಥವಾ ಮೂರು ಪ್ರಮಾಣದಲ್ಲಿ ನಾವು ಹಾಕಬೇಕು, ಇಲ್ಲ ಹತ್ತು ಪ್ರಮಾಣದಲ್ಲಿ ಹಾಕಿದರೂ ತುಂಬಾ ಒಳ್ಳೆಯದು. ಅಷ್ಟೊಂದು ಹಾಲು ಹಸುವಿನ ಹಾಲು ಇರಲ್ವಲ್ಲ, ಹಾಗಾಗಿ ನಾನಿಲ್ಲಿ ಐದು ಪ್ರಮಾಣದಲ್ಲಿ ಹಾಲನ್ನು ಹಾಕ್ತೀನಿ. ಒಂದು ಪ್ರಮಾಣದಲ್ಲಿ ಅಕ್ಕಿ ತೊಳೆದ ನೀರನ್ನು ಹಾಕಿದರೆ ಹಸಿ ಹಾಲನ್ನು ಹಾಕಬೇಕು. ಇದು ಹಾಲನ್ನು ಕಾಯಿಸಬಾರ್ದು, ಹಾಗೆ ಹಾಕಬೇಕು. ದೇಸಿ ಹಸುವಿನ ಹಾಲಾದರೆ ತುಂಬ ಉತ್ತಮ. ಅದಿಲ್ಲ ಅಂದರೆ ನಾವು ಯಾವುದಾದ್ರೂ ಹಾಕ್ಬೋದು. ದೇಸಿ ಹಸುವಿನ ಹಾಲು ಎಲ್ಲೂ ಸಿಗಲ್ವಲ್ಲ ನಮಗೀಗ, ಹಾಗಾಗಿ ನಾವು ಯಾವುದೇ ಹಾಲನ್ನಾದರೂ ಪ್ಯಾಕೆಟ್ ಹಾಲನ್ನು ಕೂಡ ನಾವು ಯೂಸ್ ಮಾಡ್ಬೋದು. ಫ್ರೆಶ್ ಹಾಲು ಸಿಕ್ಕರೆ ತುಂಬ ಒಳ್ಳೆಯದು, ಅದನ್ನು ಹಾಕೋದು ಬೆಸ್ಟು. ಅದಿಲ್ಲ ಅಂದರೆ ಏನೂ ಮಾಡೋಕ್ಕಾಗಲ್ಲ, ಇದನ್ನು ಕೂಡ ಹಾಕ್ಬೋದು. ನಾವು ಇದನ್ನು ಮಾಡಿ ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಇಲ್ಲಿ ಹಾಲನ್ನು ಹಾಕಿ ನಾವು ಈ ರೀತಿ ಬಟ್ಟೆನ ಕವರ್ ಮಾಡಿ, ಅಂದರೆ ಚೆನ್ನಾಗಿ ಮುಚ್ಚಳ ಹಾಕಬಾರ್ದು, ಗಾಳಿ ಆಡಬೇಕು. ಮತ್ತು ಇದನ್ನು ನಾವು ನೆರಳಲ್ಲಿಡಬೇಕು. ಮತ್ತು ಸ್ವಲ್ಪ ಬೆಳಕಿಲ್ಲದೆ ಇರೋವಂಥ ಜಾಗದಲ್ಲಿ ನಾವು ಇದನ್ನು ಇಡಬೇಕು. ಅಲ್ಲಿ ಬ್ಯಾಕ್ಟೀರಿಯಾ ತುಂಬ ಉತ್ಪತ್ತಿ ಆಗುತ್ತೆ. ಅಂದರೆ ಮಜ್ಜಿಗೆನಲ್ಲಿ ಲ್ಯಾಕ್ಟಿಕ್ ಆ್ಯಸಿಡ್ ಇರುತ್ತಲ್ಲ, ಅದು ಬ್ಯಾಕ್ಟೀರಿಯಾ ಉತ್ಪತ್ತಿ ಆಗುತ್ತೆ. lactic acid bacteria ಹೆಚ್ಚು ಪ್ರಮಾಣದಲ್ಲಿ ಆಗೋಕೆ ಇದು ಹೆಲ್ಪ್ ಆಗುತ್ತೆ. ನೋಡಿ, ಇದು ಎರಡನೇ ದಿವಸ ಈ ರೀತಿ ಆಗಿದೆ. ಹಾಗೆ ನಾವು ಬೆಳಕಿಲ್ಲದೆ ಇರೋವಂಥ ಜಾಗದಲ್ಲಿ ನಾವು ಇದನ್ನು ಇಡೋದು ತುಂಬ ಒಳ್ಳೆಯದು, ಅಲ್ಲಿ ಬ್ಯಾಕ್ಟೀರಿಯಾ ಹೆಚ್ಚು ಉತ್ಪತ್ತಿ ಆಗುತ್ತೆ ಅಂತ. ಹೀಗೆ ನಾವು ಅದನ್ನು ಐದು ದಿವಸದವರೆಗೆ ನಾವು ಇದನ್ನು ಇಡಬೇಕು. ಒಟ್ಟು ಎಂಟು ದಿವಸಕ್ಕೆಲ್ಲ ಇದು ರೆಡಿ ಆಗುತ್ತೆ. ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೋಬೋದು. ನೋಡಿ, ಈ ರೀತಿ ಆಗಿದೆ. ಅಂದರೆ ಆ ಮಜ್ಜಿಗೆ ಪ್ರಮಾಣ ಎಲ್ಲ ಮೇಲ್ಗಡೆ ಬಂದು ಆ ನೀರಿನ ಪ್ರಮಾಣ ಕೆಳಗಡೆ ಇರುತ್ತೆ. ಆ ನೀರನ್ನು ನಾವು ಬಳಸೋದು. ನೋಡಿ, ಈ ರೀತಿ ಆಗಿದೆ, ಮೇಲೆಲ್ಲ ಹೊದಿ ಥರ ಆಗಿದೆ. ಅದನ್ನು ನಾವು ಯಾವುದಾದ್ರೂ ದೊಡ್ಡ ದೊಡ್ಡ ಗಿಡಕ್ಕೆ, ಮಣ್ಣಿಗೆ ಅಥವಾ ಮಣ್ಣಿಗೂ ಕೂಡ ಹಾಕ್ಬೋದು, ನೆಲಕ್ಕೆ ಕೂಡ ಹಾಕ್ಬೋದು. ಇದನ್ನು ಮಣ್ಣು ಲೂಸ್ ಆಗತ್ತೆ, ಬ್ಯಾಕ್ಟೀರಿಯಾ ಹೆಚ್ಚಾಗತ್ತೆ. ಮತ್ತು ನಾವು ಇದನ್ನು ಕಿಚನ್ ವೇಸ್ಟಿಗೆ ಹಾಕೋದ್ರಿಂದ ಕಿಚನ್ ವೇಸ್ಟು ಬೇಗ ಆಗತ್ತೆ. ಇಲ್ಲಿ ಬ್ಯಾಕ್ಟೀರಿಯಾ, ಗುಡ್ ಬ್ಯಾಕ್ಟೀರಿಯಾ ಇರತ್ತಲ್ಲ, ಹಾಗಾಗಿ ಅದು ನಮ್ಮ ಗೊಬ್ಬರ ಚೆನ್ನಾಗಾಗಲಿಕ್ಕೆ ಹೆಲ್ಪ್ ಆಗುತ್ತೆ. ನೀವು ಎರೆಹುಳ ತೊಟ್ಟಿ ಇದ್ದರೆ ಅದಕ್ಕೂ ಕೂಡ ನೀವು ಇದನ್ನು ಹಾಕ್ಬೋದು. ಮೇಲಿನ ಪದಾರ್ಥನ ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋಕೆ ಬರಲ್ಲ, ಅದನ್ನು ನಾವು ಎರೆಹುಳ ತೊಟ್ಟಿ ಅಥವಾ ಕಿಚನ್ ವೇಸ್ಟು ಕಂಪೋಸ್ಟ್ಗೆಲ್ಲ ನೀವು ಇದನ್ನು ಯೂಸ್ ಮಾಡ್ಕೋಬೋದು, ಹಾಕ್ಕೋಬೋದು. ಹಾಗೆ ನೋಡಿ, ಮೇಲಿನ ಪದಾರ್ಥ ಬಿಟ್ಟು ನಾವು ಕೆಳಗಿನ ನೀರನ್ನು ನಾವು ಸೋಸ್ಕೋಬೇಕು. ನೋಡಿ, ಸೋಸಿ ನಾವು ಹೀಗೆ ಡೈರೆಕ್ಟಾಗಿ ಗಿಡಗಳಿಗೂ ಕೂಡ ಹಾಕ್ಬೋದು. ಎಂಟು ದಿವಸ ಆದಮೇಲೆ ನಾವು ಇದನ್ನು ಗಿಡಗಳಿಗೆ ಹಾಕ್ಬೋದು. ಆದರೆ ನಾವು ಸ್ಟೋರ್ ಮಾಡಿ ಇಡ್ತೀವಿ ಅಂದರೆ ಅದಕ್ಕೆ ನಾವು ಹಾಗೆ ಇಡೋಕೆ ಬರಲ್ಲ. ಅಲ್ಲಿ ಬ್ಯಾಕ್ಟೀರಿಯಾ ಇರುತ್ತಲ್ಲ, ಆ ಬ್ಯಾಕ್ಟೀರಿಯಾಕ್ಕೆ ಆಹಾರ ಬೇಕಾಗತ್ತೆ. ಹಾಗಾಗಿ ನಾವು ಇದಕ್ಕೆ ಬೆಲ್ಲವನ್ನು ಹಾಕಬೇಕು. ಸ್ವಲ್ಪ ಪ್ರಮಾಣದಲ್ಲಿ ಆರ್ಗ್ಯಾನಿಕ್ ಬೆಲ್ಲವನ್ನು ಹಾಕಿ ಅದನ್ನು ನಾವು ಒಂದು ಬಾಟ್ಲಿಯಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇಲ್ಲ ಅಂದರೆ ನೀವು ಇದನ್ನು ಇವತ್ತು ಹಾಗೆ ಕೂಡ ಹಾಕ್ಬೋದು. ಅದು ಸ್ಟೋರ್ ಮಾಡಿ ಇಡೋದಾದರೆ ಮಾತ್ರ ನಾವು ಅದಕ್ಕೆ ಬೆಲ್ಲವನ್ನು ಹಾಕ್ಬೋದು. ಇಲ್ಲಾಂದರೆ ನೀವು ಹಾಗೆ ಹಾಕಿ, ಇಲ್ಲ ಬೆಲ್ಲ ಹಾಕೇ ಹಾಕ್ತೀರಾ ಅಂದರೆ ತುಂಬ ಒಳ್ಳೆಯದು. ಬೆಲ್ಲ ಇದ್ದರೆ, ಆರ್ಗ್ಯಾನಿಕ್ ಬೆಲ್ಲ ಆದರೆ ತುಂಬ ಒಳ್ಳೆಯದು. ನೋಡಿ, ಇದು ಈ ರೀತಿ ಆಗಿದೆ. ನೋಡಿ, ಕಡದ ಮಜ್ಜಿಗೆ ಥರ ಆಗಿದೆ. ಸ್ವಲ್ಪ ಪ್ರಮಾಣದಲ್ಲಿ ತಿಳಿಯಾಗಿರುತ್ತೆ.
ಈ ರೀತಿ ಇದನ್ನು ನಾವು ಗಿಡಗಳಿಗೆ ಯಾವ ಪ್ರಮಾಣದಲ್ಲಿ ಹಾಕೋದು ಅಂತಲೂ ನಾನು ಇಲ್ಲಿ ಹೇಳ್ತೀನಿ, ಲಾಸ್ಟಲ್ಲಿ ಹೇಳಿದ್ದೀನಿ. ಹಾಗಾಗಿ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ನೋಡಿ, ನಾನು ಇದಕ್ಕೆ ಬೆಲ್ಲವನ್ನು ಹಾಕಿ ಸ್ಟೋರ್ ಮಾಡಿ ಇಡ್ತೀನಿ. ನಾವು ಇದನ್ನು ಒಂದು ವರ್ಷ ಬೇಕಾದರೂ ನಾವು ಇದನ್ನು ಸ್ಟೋರ್ ಮಾಡಿ ಇಡ್ಬೋದು. ಸ್ವಲ್ಪ ಒಂದು ಎರಡು ಸ್ಪೂನ್ ಬೆಲ್ಲನ ಹಾಕಿದರೆ ಸಾಕು. ನೀವು ಯಾವ ಪ್ರಮಾಣದಲ್ಲಿ ಬೇಕಾದರೂ ಮಾಡ್ಕೊಳ್ಳಿ, ಆದರೆ ಸ್ವಲ್ಪ ಒಂದು ಕಾಲು ಪರ್ಸೆಂಟ್ ಆದರೂ ನಾವಿಲ್ಲಿ ಬೆಲ್ಲವನ್ನು ಹಾಕಬೇಕು. ಅದಕ್ಕೆ ನಾನಿಲ್ಲಿ ಸ್ವಲ್ಪನೇ ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ನನ್ನ ಹತ್ರ ಇದೇ ಮಾಡಿದ್ದು, ಹಾಗಾಗಿ ನಾನು ಇದನ್ನು ಇಷ್ಟೇ ಹಾಕ್ತೀನಿ. ನೀವು ಆಗಾಗ ತಿಂಗಳಿಗೆ ಒಂದು ಸಾರಿ ನೀವು ಇದನ್ನು ಗಿಡಗಳಿಗೆ ಹಾಕ್ತಾ ಬನ್ನಿ, ಗಿಡ ಹೆಲ್ದಿಯಾಗಿ ಬರುತ್ತೆ, ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ. ಮತ್ತು ಬಿಸಿಲಿಗೂ ಕೂಡ ಇದನ್ನು ಹಾಕೋದ್ರಿಂದ ಗಿಡ ಬಾಡಲ್ಲ, ಅಂದರೆ ಸ್ಟ್ರೆಂತ್ ಹೆಚ್ಚಾಗತ್ತೆ ಗಿಡಕ್ಕೆ. ಆ ರೀತಿ ಗಿಡ ಹೆಲ್ದಿಯಾಗಿ ಬರುತ್ತೆ. ಮತ್ತು ರೋಗ ನಿರೋಧಕ ಶಕ್ತಿ ಹೆಚ್ಚಾಗೋದ್ರಿಂದ ಅಷ್ಟೊಂದು ರೋಗಗಳು ಕೂಡ ಇದಕ್ಕೆ ನಾವು ಇದನ್ನು ಹಾಕೋದ್ರಿಂದ ಬರಲ್ಲ. ಈ ದಾಸವಾಳ ಗಿಡ ಎಲ್ಲ ಮೊಗ್ಗು ಉದುರುತ್ತಲ್ಲ, ಇದನ್ನು ಸ್ಪ್ರೇ ಮಾಡಿ ಮತ್ತೆ ಅದನ್ನು ಮಣ್ಣಿಗೂ ಕೂಡ ಹಾಕಿ. ಮಣ್ಣಿಗೆ ಹಾಕೋದಾದರೆ ನೋಡಿ, ಇಲ್ಲಿ ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ ಹಾಕಿದರೆ ಸಾಕಾಗತ್ತೆ ಮಣ್ಣಿಗೆ ಹಾಕೋದಾದರೆ. ನಾವು ಸ್ಪ್ರೇ ಕೂಡ ಇದೇ ಪ್ರಮಾಣದಲ್ಲಿ ನಾವು ಗಿಡಗಳಿಗೆ ಸ್ಪ್ರೇ ಮಾಡ್ಬೋದು. ಸ್ಪ್ರೇ ಮಾಡಿದಾಗ ಗಿಡ ಹೆಲ್ದಿಯಾಗಿ ಬರುತ್ತೆ ಮತ್ತು ಆ ರಂಧ್ರಗಳೆಲ್ಲ ಓಪನ್ ಆಗಿ ಚೆನ್ನಾಗಿ ಶೈನಿಂಗ್ ಬರುತ್ತೆ. ಈ ತರಕಾರಿ ಗಿಡ ಮತ್ತು ಈ ಗುಲಾಬಿ ಗಿಡ ಎಲ್ಲ ಎಲೆ ಮೊರಟು ರೋಗ ಬರುತ್ತಲ್ಲ, ಅದಕ್ಕೂ ಕೂಡ ಇದನ್ನು ಸ್ಪ್ರೇ ಮಾಡೋದ್ರಿಂದ ಅದೆಲ್ಲ ರೋಗಗಳು ಕಂಟ್ರೋಲ್ ಆಗುತ್ತೆ. ಇದನ್ನು ಹದಿನೈದು ದಿವಸಕ್ಕೆ ಒಂದು ಸಾರಿ ನೀವು ಸ್ಪ್ರೇ ಮಾಡಿದರೂ ತೊಂದರೆ ಇಲ್ಲ, ಮತ್ತೆ ಮತ್ತೆ ಸ್ಪ್ರೇ ಮಾಡೋದು ಅವಶ್ಯಕತೆ ಇರಲ್ಲ. ಹದಿನೈದು ದಿವಸಕ್ಕೆ ಒಂದು ಸಾರಿ ನೋಡಿ ಈ ಪ್ರಮಾಣದಲ್ಲಿ ಗಿಡಗಳಿಗೆಲ್ಲ ಸ್ಪ್ರೇ ಮಾಡಿ. ಮತ್ತು ಇದನ್ನು ನಾವು ಒಂದು ಎರಡುನೂರೈವತ್ತು ಎಮ್ ಎಲ್ ಒಂದು ಗ್ಲಾಸಷ್ಟು ನಮ್ಮ ಗಿಡಗಳಿಗೆ ಹಾಕಿದರೆ ಸಾಕಾಗತ್ತೆ. ತುಂಬ ಏನೂ ಹಾಕೋದು ಬೇಡ, ಸರಿಯಾಗಿ ನೋಡ್ಕೊಳ್ಳಿ, ತುಂಬ ಏನು ಹಾಕೋದು ಬೇಡ. ಒಂದು ಲೀಟರ್ ನೀರಿಗೆ ಐದು ಎಮ್ ಎಲ್ ಹಾಕಿದರೆ ಸಾಕಾಗತ್ತೆ. ಮತ್ತು ತುಂಬ ಹಾಕೋದ್ರಿಂದ ಮಣ್ಣಿಗೂ ಕೂಡ ಇಫೆಕ್ಟ್ ಆಗ್ಬೋದು, ಹಾಗಾಗಿ ತುಂಬ ಹಾಕೋಕ್ಕೆ ಹೋಗಬೇಡಿ. ನೋಡಿ, ಇದನ್ನು ಎಲ್ಲ ಗಿಡಗಳಿಗೂ ನೀವು ಹಾಕ್ಬೋದು. ತರಕಾರಿ ಗಿಡ, ಲಿಂಬೆ ಗಿಡ, ದಾಸವಾಳ ಗಿಡ, ಗುಲಾಬಿ ಗಿಡ, ನಿತ್ಯಪುಷ್ಪ ಎಲ್ಲ ಗಿಡಗಳಿಗೂ ಹಾಕಿ. ಬೇಸಿಗೆಯಲ್ಲಿ ನಾವು ಇದನ್ನು ಹಾಕಲೇಬೇಕು, ಯಾಕಂದರೆ ಮಣ್ಣು ಟೈಟ್ ಆಗುತ್ತೆ ಮತ್ತು ಮಣ್ಣು ಡ್ರೈ ಆಗಿಬಿಡತ್ತೆ ತುಂಬ, ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಕಡಿಮೆ ಆಗಿಬಿಡತ್ತೆ. ಹಾಗಾಗಿ ಬೇಸಿಗೆಯಲ್ಲಿ ನಾವು ಇದನ್ನು ಹಾಕೋದ್ರಿಂದ ಅಲ್ಲಿ ಸೂಕ್ಷ್ಮಾಣುಜೀವಿಗಳು ಹೆಚ್ಚಾಗಿ ಮಣ್ಣು ಲೂಸ್ ಆಗತ್ತೆ ಮತ್ತು ತೇವಾಂಶ ಹೆಚ್ಚು ಉಳಿಯುತ್ತೆ ನಾವು ಇದನ್ನು ಹಾಕೋದ್ರಿಂದ. ಹಾಗೆ ಎಲ್ ಇದನ್ನು ನಾವು ಸ್ಟೋರ್ ಮಾಡಿ ಕೂಡ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೋದು. ಇದನ್ನು ಒಂದು ಬಾಟ್ಲಿಗೆ ಹಾಕಿ ನಾನು ಸ್ಟೋರ್ ಮಾಡಿ ಇಡ್ತೀನಿ. ಬೇಕಾದಾಗ ಹದಿನೈದು ದಿವಸಕ್ಕೊಮ್ಮೆ ನಾವು ಎಲ್ಲ ಗಿಡಗಳಿಗೂ ಇದನ್ನು ಸ್ಪ್ರೇ ಮಾಡ್ತಾ ಬನ್ನಿ ಮತ್ತು ಗಿಡಗಳಿಗೂ ಹಾಕ್ತಾ ಬನ್ನಿ. ನಮ್ಮ ಗಿಡ ಹೆಲ್ದಿ ಆಗಲಿಕ್ಕೆ ಇದು ತುಂಬಾ ಹೆಲ್ಪ್ ಆಗತ್ತೆ. ಮಾಡಿ ನೋಡಿ. ಇದು ನಿಮಗೆ ಹೊರಗಡೆ ಕೂಡ ಮಾರ್ಕೆಟಲ್ಲಿ ಕೂಡ ಸಿಗ್ಬೋದು, ಆದರೆ ಮನೆಯಲ್ಲಿ ಮಾಡಿಕೊಂಡ್ರೆ ತುಂಬ ಹೆಲ್ದಿಯಾಗಿರುತ್ತೆ. ನಿಮಗೆ ಯಾವುದಾದ್ರೂ ಗೊಬ್ಬರಗಳು ಬೇಕಾದರೆ ಫ್ಲಿಪ್ಕಾರ್ಟಲ್ಲಿ ಸಿಗುತ್ತೆ, ನಾನು ಅದರ ಲಿಂಕನ್ನು ಹಾಕ್ತೀನಿ, ತರಿಸ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.